ಆಗಮಿಸಿರ್ತಕ್ಕಂಥ ಸ್ನೇಹಿತರು, ನಮ್ಮ ನೆಚ್ಚಿನ ಇವತ್ತು ಏನು ನಾವು ರಾಜಕೀಯ ಪ್ರಾರಂಭ ಮಾಡಿದ್ವಿ, ಒಂದು ಐದಾರು ವರ್ಷಗಳು ಹೆಚ್ಚು ಕಡಿಮೆ ಒಟ್ಟಿಗೆ ಜೊತೆಯಲ್ಲಿದ್ದೀವಿ. ಆಲಂಗೂರು ಸೀನಣ್ಣ ಮತ್ತು ಮಂಡ್ಕಲ್ ವೆಂಕಟೇಶ್ ಅಣ್ಣವರ ಗಡಿನಲ್ಲಿ ನಾವು ಬೆಳೆದು ಬಂದು ಒಳ್ಳೆ ಸೇವಾ ಮನೋಭಾವನೆಯಲ್ಲಿ ಹೋಗ್ಬೇಕು ಅನ್ನೋದನ್ನ ಅವ್ರು ಏನು ಕಲಿಸಿದ್ದಾರೆ, ಅದೇ ದಾರಿನಲ್ಲಿ ಹೋಗ್ತಾ ಇರ್ತಕ್ಕಂಥ ನಮ್ಮ ನೂತನ ನಿರ್ದೇಶಕರಾದಂಥ ಶ್ಯಾಮೇಗೌಡ್ರೆ, ನಮ್ಮ ಸಹೋದರರಾದಂಥ ನಾರಾಯಣಸ್ವಾಮಣ್ಣವರೇ, ಕೃಷ್ಣಣ್ಣವರೇ, ನಮ್ಮ ಗೋಪಾಲ್ಪುರ ಸಂಘದ ಅಧ್ಯಕ್ಷರಾದಂಥ ಆನಂದ್ರವರೇ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಕೃಷ್ಣಪ್ಪನವರೇ, ಕೊಮ್ರಳ್ಳಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ಹಿರಿಯರಾದಂಥ ಕೋತ್ಲಪ್ಪಣ್ಣವರೇ, ರತ್ನಮ್ಮನವರೇ, ತಾಲೂಕು GFCMSನ ಉಪಾಧ್ಯಕ್ಷರಾದಂಥ ಗೌತಮ್ನವರೇ, ಎಲ್ಲ ಆಡಳಿತ ಮಂಡಳಿಯ ನಮ್ಮ ನಿರ್ದೇಶಕರೇ, SNM ಕ್ರಾಸ್ನ ಅಧ್ಯಕ್ಷರಾದಂಥ ಕೇಶವ್ ಅವರೇ, ನಮ್ಮ ಶಿವನಹಳ್ಳಿ ಶಿವ ಅವರೇ, ಎಲ್ಲ ನಮ್ಮ ಉತ್ಪಾದಕ ಬಂಧುಗಳೇ, ಏನು ಈಗಾಗಲೇ ಎಲ್ಲ ಜಮಾ ಖರ್ಚು ಎಲ್ಲ ಓದಿದ್ದಾರೆ. ಇವತ್ತು ನಾವೇನು ಮೊದಲು ಯಾವಾಗ ನಾವು ಡೈರಿ ಬಿಲ್ಡಿಂಗ್ ಕಟ್ಟಡ ಸಂಪೂರ್ಣ ಆಯಿತು ಅವತ್ತು ಹೇಳಿದ್ವಿ, ನಮ್ಗೆ ಇನ್ನು ಯಾವುದೇ ಲಾಭ ಸಂಘಕ್ಕೆ ಅವಶ್ಯಕತೆ ಇಲ್ಲ, ಏನು ಬರುತ್ತೆ ಅದನ್ನ ಉತ್ಪಾದಕರಿಗೆ ನೀಡೋಣ ಅಂತ ಹೇಳ್ಬಿಟ್ಟು ಅವತ್ತೇ ತೀರ್ಮಾನ ತಗೊಂಡು ಪ್ರತಿ ವರ್ಷ ಸತತವಾಗಿ ಬೋನಸ್ ಕೊಟ್ಕೊಂಡು ಬರ್ತಾ ಇದೀವಿ. ಕಾರಣ ಏನಂತಂದ್ರೆ, 1 ಲೀಟರ್ ಹಾಲನ್ನ ಉತ್ಪಾದನೆ ಮಾಡಬೇಕಾದ್ರೆ ಅದು ಎಷ್ಟು ಕಷ್ಟ ಆದಂತ ಉತ್ಪಾದನೆ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಅದು ಕಷ್ಟ ಗೊತ್ತಿರೋದಿಲ್ಲ. ಅದರಿಂದ ಆ ಏನು ಕಷ್ಟ ಪಡ್ತಾರೆ ಅದು ಪ್ರತಿಫಲ ಅವ್ರಿಗೆ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ನೀವು ಇನ್ನೆಲ್ಲ ಎಲ್ಲರೂ ಸೇರಿ ಒಪ್ಕೊಂಡ್ರೆ ಅವರವ್ರ ಹಾಲು ಏನ್ ಬರುತ್ತೆ ಅದೇ ಕ್ವಾಲಿಟಿಗೆ ಬೇಕಾದ್ರೆ ರೇಟ್ ಕೊಡೋದಕ್ಕೆ ಕೂಡ ನಾವು ಸಿದ್ಧವಾಗಿದ್ದೀವಿ. ನೀವೇನ್ ಕ್ವಾಲಿಟಿ ತಗೊಂಡ್ಬರ್ತೀರಿ ಅದೇ ಕ್ವಾಲಿಟಿಗೆ ರೇಟ್ ಕೊಡೋದಕ್ಕೆ ಕೂಡ ನಾವು ಸಿದ್ಧವಾಗಿದ್ದೀವಿ. ಯಾಕೆಂತಂದ್ರೆ ಸಂಘಕ್ಕೆ ಯಾವುದೇ ಹೆಚ್ಚುವರಿ ಹಣ ಬೇಕಾಗಿಲ್ಲ. ಏನ್ ತಾವೆಲ್ಲರೂ ಉತ್ಪಾದಕರಿದ್ದೀರಿ ಅವ್ರಿಗೆ ಬೇಕಾಗಿರೋದು. ಅವಾಗ್ಲಿಂದ ಸಹ ಕೆಲವೆಲ್ಲ ತಾವು ಒಳ್ಳೆ ಕ್ವಶನ್ ಕೇಳಿದ್ದೀರಿ, ಅದು ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ಎಲ್ರೂ ಏನು ನಮ್ಮ ಇಲ್ಲಿ ಹಾಲು ಉತ್ಪಾದಕರಿದ್ದೀರಿ, ಎಲ್ಲರೂ ಸೇರಿ ಈ ಸಂಘದ ಆಡಳಿತ ನಡ್ಸಕ್ಕಾಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಮ್ಮನ್ನ ಒಂದು 12 ಜನ ಆಯ್ಕೆ ಮಾಡಿ ಕಳ್ಸಿದ್ರಿ. ಅದರಲ್ಲಿ 12 ಜನ ಆಗೋದಿಲ್ಲ ಅಂತ ಒಬ್ಬ ಅಧ್ಯಕ್ಷ ಅಂತ ನನ್ನ ನೇಮಕ ಮಾಡಿದಿರಿ. ಇದೆಲ್ಲ ನಾವ್ ಏನ್ ವಹಿವಾಟು ಮಾಡ್ತಾ ಇದ್ವಿ ಅನ್ನೋದು ನಿಮ್ಗೆ ವರ್ಷಕ್ಕೆ ಒಂದ್ ದಿವಸ ಕೇಳಿ ತಿಳ್ಕೊಳ್ತಕ್ಕಂಥ ಹಕ್ಕಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇದರಲ್ಲಿ ಭಾಗವಹಿಸಿತ್ತು ಅವೆಲ್ಲ ಒಳ್ಳೆ ಚರ್ಚೆ ಮಾಡಿ ಯಾವ ರೀತಿ ನಾನು ಸ್ವಲ್ಪ ತಡವ ಆದ್ರೂ ಸಹ ಏನು ಬೇರೆ ನಮ್ಮ ವ್ಯವಸಾಯ, ನಾನು DCC bank ಮುಖಾಂತರ ವ್ಯವಸಾಯ ಸೇವಾ ಸಹಕಾರ ಸಂಘ ಜನರಲ್ ಬಾಡಿ ನೋಡ್ಕೊಂಡ್ ಬರ್ಬೇಕಾದ್ರೆ ತಡ ಆದ್ರೂ ನೀವು ಜಮಾ ಖರ್ಚು ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಬಂದ್ಮೇಲೂ ಸಹ ಅದು ಚರ್ಚೆ ಮಾಡಿದ್ವಿ, ಬಹಳ ಸಂತೋಷ ಆಯ್ತು. ನಾನು ನಮ್ಮ ಸಿಬ್ಬಂದಿ ಮಿತ್ರರಲ್ಲಿ ಕೂಡ ಅದನ್ನ ಹೇಳ್ತಕ್ಕಂಥದ್ದು, ನಾವೇನಿದ್ದಾರೆ ನಮ್ಮ ರೈತರು ಏನಿದ್ದಾರೆ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗ್ಬೋದು. ಇವತ್ತು ಎಲ್ಲ ರೀತಿನಲ್ಲಿ ಏನಾದರೂ ಕರೋನಾ ಸಂದರ್ಭ ಕೂಡ ನಮ್ಮ ರೈತರ ಕೈ ಹಿಡಿದಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಸಂಸ್ಥೆ ಇದೆ ಅಂತಂದ್ರೆ ಅದು ನಮ್ಮ ಹಾಲು ಉತ್ಪಾದಕರ ಸಂಘ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ನಾನು ಸುಮಾರು ಹೋದ ವರ್ಷ ಏನ್ ನಾಗರಾಜಣ್ಣವರಲ್ಲಿ ಸಹ ಮನವಿ ಮಾಡಿದ್ದೆ. ಆದ್ರೆ ನಮ್ಮ ಒಂದು ಮನವಿ ಕೊಟ್ಟ ಮೇಲೆ ಎಲ್ಲಿನೂ ನಮ್ದು ಏನು BMCಗಳು, ಹೊಸ BMCಗಳು ಎಲ್ಲೂ ಮಾಡೋಕ್ಕಾಗಿಲ್ಲ. ಈಗ ನಮ್ದು ಏನು BMC ಮೊನ್ನೆನೂ ನಮ್ಮ ನೂತನ ನಿರ್ದೇಶಕರು ಆಗೋವಾಗಲೇ ಹೇಳಿದ್ದೀವಿ, ನಮ್ದು ಏನು ಬೇರೆ ಕಂಡೀಷನ್ ಇಲ್ಲ, ನಮ್ಮ BMCನ 3000 ಲೀಟರ್ಗೆ ಚೇಂಜ್ ಮಾಡಿಕೊಡ್ಬೇಕು ಅಂತ ಅವ್ರು ಅವತ್ತು ಹೇಳಿದ್ದಾರೆ. ಇದನ್ನ ಎಲ್ಲಿ 2000 ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಹೊಸದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ತಾವೆಲ್ಲ ಏನಿದ್ದೀರಿ, ಹಸುಗಳು ಇಲ್ಲೇ ತಗೊಂಬಂದು ಹಾಲು ಕರಿತೀವಿ ಅಂತಂದ್ರೆ ಆ ಮಿಲ್ಕಿಂಗ್ ಮಿಷಿನ್ ಕೂಡ ಒಂದು ವ್ಯವಸ್ಥೆ ಮಾಡ್ಕೊಡೋಕೆ ಅವ್ರು ಸಿದ್ಧವಾಗಿದ್ದಾರೆ. ನಿನ್ನೆನೆ ಹೇಳಿದ್ರು ಏನ್ ಬೇಕು ಅಂತ ಈ ತರ ಇದೆ. ವಾರ್ಷಿಕ ಮಹಾಸಭೆಯಲ್ಲಿ ಕೇಳೋಣ, ನಮ್ಮ ಉತ್ಪಾದಕರೆಲ್ಲ ಹಸುನ ಅಲ್ಲೇ ಕರ್ಕೊಂಡ್ ಬರ್ತೀವಿ ಅಂತಂದ್ರೆ ನಾವು ಅದೊಂದು ಮಾಡ್ಕೊ, ಯಾಕಂತಂದ್ರೆ ಸುಮ್ಮನೆ ಅದು ಮಾಡಿ ಅದೊಂದು ವೆಚ್ಚ, ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಕೂಡ ಕಷ್ಟ ಆಗುತ್ತೆ. ತಾವೆಲ್ಲರೂ ಇಲ್ಲೇ ಹಾಲು ಹಸು ತಗೊಂಡ್ಬರ್ತೀವಿ ಅಂತಂದ್ರೆ ನಿಮ್ಗೆ ಅದನ್ನ ಹಾಲು ಕರೆಯೋದಕ್ಕೆ ಕೂಡ ಪ್ರೋತ್ಸಾಹಧನ ಕೊಡ್ತಾರೆ. ಏನ್ ಇಲ್ಲೇ ಕರ್ಕೊಂಬಂದ್ರೆ ಹಾಲು ಕರೆಯೋದಕ್ಕೂ ಪ್ರೋತ್ಸಾಹಧನನೂ ಕೊಡ್ತಾರೆ.
30.
30 ಪೈಸೆ.
ಉತ್ಪಾದಕರಿಗೆ 10 ಪೈಸೆ ಅಣ್ಣ. ಉತ್ಪಾದಕರ 10 ಪೈಸೆ, ಇನ್ನು 15 ಪೈಸೆ ಸಂಘಕ್ಕೆ ಖರ್ಚು ವೆಚ್ಚಕ್ಕೆ.
ಒಟ್ಟು 30 ಪೈಸೆ ಬರುತ್ತೆ. ಉತ್ಪಾದಕರಿಗೆ ಲೀಟರ್ ಮೇಲೆ 10 ಪೈಸೆ ಹೆಚ್ಚಿಗೆ ಬರುತ್ತೆ ಅಲ್ಲೇ ಕರ್ಕೊಂಬಂದ್ರೆ. ಅದು ತಾವೆಲ್ಲ ಹೇಳಿದ್ರೆ ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಡ್ತಾರೆ, ಅದನ್ನ ನಾವು ಪ್ರಾರಂಭ ಮಾಡಿ ಬೇಕಾದ್ರೆ ನಿರ್ವಹಣೆ ಮಾಡೋಣ. ಯಾಕಂದ್ರೆ ಯಾವುದೇ ನಾವು ತಗೊಂಡ್ಬರ್ತೀವಿ ಅದನ್ನು ದುಂದು ವೆಚ್ಚ ಆಗೋದು ಬೇಡ, ಉಪಯೋಗ ಆಗದೆ ಲಾಸ್ ಆಗೋದು ಬೇಡ. ಲಾಸ್ ಆದ್ರೆ ನಮ್ದೇ ದುಡ್ಡು. ಇವಾಗ ಏನೇ ಮಾಡ್ತಾರೆ ಇವತ್ತು ನಮ್ಮಲ್ಲಿ ಏನೇನು ನಿಧಿಗಳೆಲ್ಲ ಸ್ವಲ್ಪ ತಗೊಳ್ತಾರೆ, ಅದರಲ್ಲೇ ಅದನ್ನು ತಗೊಂಡ್ಬರ್ತಾರೆ. ಯಾವುದು ಒಕ್ಕೂಟದಿಂದ ಕೊಡ್ತಕ್ಕಂಥದ್ದು ನಮ್ದೇ ದುಡ್ಡಿಂದ ಕೊಡ್ತಾ ಇರೋದ್ರಿಂದ ಅದ್ ನಾವು ನಿಜವಾಗ್ಲೂ ಉಪಯೋಗ ಮಾಡ್ಕೊಳ್ಳಂಗಿದ್ರೆ ಮಾತ್ರ ಅದನ್ನು ಬಳಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಈ ಒಂದು ಸಭೆಗೆ ಆಗಮಿಸಿ ಈ ಸಭೆನ ಯಶಸ್ವಿಗೊಳಿಸಿದ್ರಿ. ಇನ್ನ ಹೆಚ್ಚಿಗೆ ಏನಾದರೂ ಅವಶ್ಯಕತೆ ಇದ್ದರೆ ಹೇಳಿದ್ರು ಸಹ ನಾವು ನಮ್ಮ ನಿರ್ದೇಶಕರು ಅದ್ರ ಏನ್ ಬೇಕು ನಮ್ಗೆ ಮಾಡ್ಕೊಡೋಕೆ ಸಿದ್ಧವಾಗಿದ್ದಾರೆ. ಅದ್ರ ಜೊತೆಗೆ DCC ಬ್ಯಾಂಕಿಂದ ಸಹ ತಾವು ಹಸುಗಳು ತಗೊಂಡು ಮಾಡಿ ಒಳ್ಳೆ ರೀತಿಯಲ್ಲಿ ಬೆಳೆಸಿ ನಾವು ಹಾಲು ಕೊಡ್ತೀವಿ ಅಂತ DCC bank ಮುಖಾಂತರ ಕೂಡ ನಾವು ಸಾಲ ಕೊಡಿಸೋದಕ್ಕೆ ಸಿದ್ಧವಾಗಿದ್ದೀವಿ. ಇಲ್ಲಿ ನಮ್ದು ಏನಿದೆ ಹಾಲು ಉತ್ಪಾದಕರ ಸಂಘ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಇಲ್ಲಿ ಯಾವುದೇ ಪಕ್ಷ ಆಗ್ಲಿ ಜಾತಿ ಆಗ್ಲಿ ಯಾವುದೂ ಇಲ್ಲ. ಚುನಾವಣೆ ಬಂದಿದ್ದ ದಿವಸ ನಾವೇನ್ ಬೇಕಾದ್ರೂ ಮಾಡ್ಕೊಳ್ಳೋಣ. ಇವತ್ತು ಈ ಸಂಸ್ಥೆ ಇವತ್ತು ಇದೇ ಒಂದು ಖಾಸಗಿ ಸಂಸ್ಥೆ ಆಗಿದ್ದಿದ್ರೆ ಇವತ್ತೇನು ಲಾಭ ಬಂದಿದೆ 2 ಲಕ್ಷ ಚಿಲ್ಡ್ರನಲ್ಲಿ, ಅಂದ್ರೆ 1,30,000 ಹತ್ರ ಹತ್ರ 1,40,000 ರೂಪಾಯಿ ಹಂಚಿಕೆ ಆಗ್ತಾ ಇದೆ. ಯಾರಿಗೆ ಹಂಚಿಕೆ ಬರ್ತಾ ಇದೆ ಅದು? ನಾವು ಯಾವ ಹಾಲು ಸರಬರಾಜು ಮಾಡಿದ್ವಿ ನಮಗೆ ಬರ್ತದೆ. ಖಾಸಗಿ ಡೈರಿ ಮಾಡಿದ್ರೆ ಅದು ಬಂದಿರತಕ್ಕಂಥ ಲಾಭ ಖಾಸಗಿ ಯಾರು ನಡೆಸ್ತಾ ಇದ್ದಾರೆ ಡೈರಿ ಅವ್ರಿಗೆ ಹೋಗ್ತಾ ಇತ್ತು. ಇವತ್ತು ತಾವೆಲ್ಲ ಏನು ಒಂದು ನಮ್ಮದೇ ಸಂಸ್ಥೆ ಆಗಿರೋದ್ರಿಂದ ಅದು ಹಣ ಪ್ರತಿಫಲವಾಗಿ ನಮಗೆ ಬರ್ತಾ ಇದೆ. ಅದರಿಂದ ಇಲ್ಲಿ ನಾವು ಅದನ್ನ ಯಾವುದೇ ರೀತಿಯಲ್ಲಿ ನಾವು ಯಾರೂ ಈ ರಾಜಕೀಯ ಪ್ರವೇಶಕ್ಕೆ ಅವಕಾಶ ನಾವ್ ಯಾರು ಮಾಡ್ಕೊಡೋದು ಬೇಡ. ಯಾರೇ ಆಗ್ಲಿ ಏನೇ ಸಂಘದ ಕಡೆಯಿಂದ ಏನೇ ವ್ಯತ್ಯಾಸ ಇದ್ರೂ ನೀವು ನೇರವಾಗಿ ಕೇಳೋದಕ್ಕೆ ಅವಕಾಶ ಇದೆ. ಅದೇ ಅಷ್ಟೇ ನಾವು ಗೌರವವಾಗಿ ನಿಮ್ಗೆ ಅದನ್ನ ಇದು ಮಾಡ್ತೀವಿ. ನೀವು ಕೇಳಿದ್ರಿ ಅಂತೇಳಿ ಕೇಳಿದಿರ ಅನ್ನೋ ಕಾರಣಕ್ಕೋಸ್ಕರ ನಾವು ಬೇರೆ ರೀತಿಯಲ್ಲಿ ತಿಳ್ಕೊಳ್ತಕ್ಕಂಥ ವ್ಯವಸ್ಥೆ ಏನಿಲ್ಲ. ಯಾಕಂದ್ರೆ ಕಷ್ಟಪಟ್ಟು ತಗೊಂಡ್ಬರ್ತಾ ಇರೋದ್ರಿಂದ ಎಲ್ರಿಗೂ ಕೇಳೋದಕ್ಕಂತ ಹಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಭೆನ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ವಂದಿಸಿ ಮತ್ತು ನಮ್ಮ ಏನು ಸೂಪರ್ವೈಸರ್ಗಳು ಎಲ್ಲ ಯುವಕರಿದ್ದಾರೆ, ಮಣಿ ಆಗ್ಬೋದು, ರೆಡ್ಡಪ್ಪ ಆಗ್ಬೋದು, ನಮ್ಮ ರವಿ ಅವ್ರು ಸ್ವಲ್ಪ ಅವ್ರಿಗಿಂತ ಸ್ವಲ್ಪ ಇದಿರ್ಬೋದು, ಆದರೂ ಯುವಕರಿಗಿಂತ ಹೆಚ್ಚಿನ ಉತ್ಸಾಹದಲ್ಲಿ ಅವರಿದ್ದಾರೆ. ಅವರೆಲ್ಲರಲ್ಲೂ ನಾವು ಇದು ಮಾಡೋದಷ್ಟೇ, ನೀವೇನಿದೆ ಯಾವುದೇ ಪ್ರತಿಯೊಂದು ಸಹಕಾರ ಸಂಘದಲ್ಲಿ ಅಲ್ಲಿ ಏನು ಲೋಪದೋಷಗಳಿದೆ ಪ್ರಾರಂಭದಲ್ಲಿ ಅವ್ರು ತಿಳಿಸ್ಕೊಡಿ. ಅದು ಗಗನಕ್ಕೆ ಹೋಗಿ ಅದು ಆಗೋದು ಬೇಡ. ಪ್ರಾರಂಭದಲ್ಲೇ ಪ್ರತಿಯೊಂದು ತಿಳಿಸಿ ಒಳ್ಳೆ ರೀತಿಯಲ್ಲಿ ಹೋಗೋಣ. ಯಾಕೆಂದ್ರೆ ಇದು ಹಾಲಿನ ದುಡ್ಡು ಏನಂತಂದ್ರೆ, ಹಿಂದೆ ಒಂದು ಕತೆ ಹೇಳ್ತಾರೆ, ನಮ್ಮ ಅಜ್ಜಿಯವ್ರ ಕತೆ ಹೇಳೋರು. ಯಾರೋ ಒಬ್ಬ ಹಾಲು ಮಾರ್ಕೊಂಡ್ಬಂದು ಎಲ್ಲ ಕಾಸೆಲ್ಲ ಇಟ್ಕೊಂಡು ನದಿ ಪಕ್ಕದಲ್ಲಿ ಮಲ್ಕೊಂಡಿದ್ನಂತೆ. ಕೋತಿ ಮರದ ಮೇಲಿಂದ ಇಳಿದು ಬಂದಿದೆ, ನಿದ್ದೆ ಮಾಡ್ತಾ ಇದ್ರೆ ಆ ಚೀಲದಲ್ಲಿ ಇದ್ದಿದ್ದ ಹಣ ಎತ್ತಿ ಒಂದೆತ್ತಿ ನೀರ್ಗೆ ಹಾಕೋದು, ಒಂದೆತ್ತಿ ದಡಕ್ಕೆ ಹಾಕೋದು. ಅಂದ್ರೆ ನೀರ್ದು ದುಡ್ಡು ನೀರ್ಗೋಯ್ತು, ಹಾಲಿನ ದುಡ್ಡು ದಡದ ಮೇಲೆ ಬಿತ್ತು ಅಂತ. ಆ ರೀತಿ ನಾವ್ ಎಷ್ಟೇ ಇದು ಮಾಡಿದ್ರು ಹಾಲಿನ ದುಡ್ಡನ್ನ ನಮ್ಗೆ ಯಾವ್ದು ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತು ನಾವೆಲ್ಲ ನೋಡಿದ್ವಿ, ಅದನ್ನ ಇದು ಮಾಡ್ಕೊಂಡು ಏನೇನು ಇದಾಗಿದೆ ಅಂತಕ್ಕಂಥದ್ದು. ಅದರಿಂದ ಎಲ್ಲರೂ ಒಳ್ಳೆ ರೀತಿಯಿಂದ ಹೋಗೋದಿಕ್ಕೆ ನಿಮ್ದು ಏನು ನೀವು ವಿಸ್ತರಣಾಧಿಕಾರಿಗಳಿದ್ದರೆ ನಿಮ್ದು ಸಹಕಾರ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಅವಕಾಶ ಕೊಟ್ಟದಕ್ಕೆ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.